ಬರ್ತಾರೆ, ಬರ್ತಾರೆ, ಬರ್ತಾರೆ.
ನಮಸ್ತೆ ಎಲ್ಲರಿಗೂ. ಮ್ಯಾಕ್ಸ್ಗೂ ನಮಗೂ ಸರ್ ಫಸ್ಟು ಮ್ಯಾಕ್ಸ್ ಅಂತ ಟೈಟಲ್ ಅವರು ಕನ್ಫರ್ಮ್ ಆದ ತಕ್ಷಣ, ಪ್ರೊಡ್ಯೂಸರ್ ತಮಿಳ್ನಾಡು ಇರೋದ್ರಿಂದ ಇಲ್ಲಿ ಚೇಂಬರಲ್ಲಿ ರಿಜಿಸ್ಟರ್ ಮಾಡ್ಬೇಕು ಟೈಟಲ್, ಅದು ಕೆ ಆರ್ ಜಿಲೇ ಆಗಿತ್ತು. ಸೊ ಕೆ ಆರ್ ಜಿಗೂ ಮ್ಯಾಕ್ಸ್ಗೂ ಅವಾಗಿಂದನೂ ಸಂಬಂಧ ಇತ್ತು. ಆಮೇಲೆ ಪೈಲ್ವಾನ್ ಆ, ನಾವು ಮಾಡಿದ್ವಿ, ಅದ ನಂತರ ಮತ್ತೆ ಮ್ಯಾಕ್ಸ್ ಮಾಡ್ತಿರೋದು. ಕಲೆಕ್ಷನ್ ನೀವೇ ನೋಡ್ತಾ ಇದ್ದೀರಾ. ಪ್ರಮೋಷನ್ ಸಾಕಾಗಿಲ್ಲ, ಇಷ್ಟೊಂದು ಥಿಯೇಟ್ರ್ ಬೇಕಾ ಅಂದ್ರು ಕೆಲವರು. ಓಪನ್ ಆದ್ಮೇಲೆ ಇಷ್ಟು ಥಿಯೇಟ್ರ್ ಸಾಕಾ ಅಂದ್ರು. ಅಷ್ಟೇ. ಮ್ಯಾಕ್ಸ್ ಇವತ್ತು ಇಷ್ಟು ಜನ ಎಲ್ಲ ಕಡೆ ಹೌಸ್ಫುಲ್ ಮಾಡ್ತಿರೋದಕ್ಕೆ thank you. ಇದು ಒಂದು ಕೆ ಆರ್ ಜಿ ವಿತರಣೆದಲ್ಲಿ ಅತಿ ದೊಡ್ಡ ಚಿತ್ರ ಆಗುತ್ತೆ. Thank you, thank you all, thank you sir and Vijay, Dhanu sir, Shriram sir, everyone, thank you.
Thank you sir, thank you so much. ಬರ್ಲಿ ಕಾರ್ತಿಕ್ ಅವ್ರಿಗೆ ಹಾಗೆ ಯೋಗಿ ಅವ್ರಿಗೆ ಒಂದ್ಸಲ ಜೋರ ಚಪ್ಪಾಳೆ.